ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ವಿಡಿಯೋದಲ್ಲಿ ಹುಳಿ ಹುಳಿ ಆಗಿರುವಂಥ ಈ ರೀತಿ ಮಜ್ಜಿಗೆ ದೋಸೆನ ಯಾವ ರೀತಿ ಮಾಡಬೇಕಂತ ನೋಡೋಣ ಬನ್ನಿ ಇವಾಗ. ಅದಕ್ಕೂ ಮುಂಚೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಂಡ್ಬಿಡಿ. ಸೊ ಈ ಮಜ್ಜಿಗೆ ದೋಸೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ದೋಸೆ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಈ ದೋಸೆ ಕೂಡ ಟ್ರೈ ಮಾಡಿ ನೋಡಿ. ನಾವಿಲ್ಲಿ 2 ಲೋಟ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀವಿ. ಸೊ ನೆಕ್ಸ್ಟು ಒಂದು ಅರ್ಧ ಬೌಲ್ ಆಗುವಷ್ಟು ಉದ್ದಿನ ಬೇಳೆನ ಸೇರಿಸ್ತಾ ಇದ್ದೀವಿ ಅದಕ್ಕೆ. ಸೊ ಒಂದು ಸಾರಿ ಅಕ್ಕಿ ಮತ್ತು ಉದ್ದಿನ ಬೇಳೆ ಎಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ಹಾಕ್ತಾಯಿದ್ದೀವಿ. ಸೊ ಒಂದು ಸಾರಿ ಒಂದು 2ರಿಂದ 3 ಬಾರಿ ನೀರನ್ನು ಹಾಕಿಬಿಟ್ಟು ಎಲ್ಲ ಕಂಪ್ಲೀಟಾಗಿ ಡಸ್ಟ್ ಹೋಗೋವರೆಗೂ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದು 3 ಸಾರಿ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ಇಲ್ಲಿ. ಸೊ ಇದು ಇನ್ಸ್ಟಂಟಾಗಿ ಕೂಡ ಮಾಡ್ಕೋಬೋದು. ಸೊ ನಿಮ್ಮ ಹತ್ರ ಏನಾದರೂ ಟೈಮ್ ಇದ್ದರೆ ಒಂದು 3ರಿಂದ 4 ಗಂಟೆ ಕೂಡ ಅಕ್ಕಿನ ಈ ರೀತಿ ನೀವು ನೆನೆಸ್ಕೋಬೋದು. ಇಲ್ಲಾಂದರೆ ಇನ್ಸ್ಟಂಟಾಗಿ ಕೂಡ ಮಾಡಿದರೂ ಸಹ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಾಗಿದೆ ಇಲ್ಲಿ. ಇವಾಗ ನಾವು ಇದಕ್ಕೆ ಮಜ್ಜಿಗೆನ ಸೇರಿಸ್ತಾ ಇದ್ದೀವಿ. ಹುಳಿಯಾಗಿರುವಂಥ ಮಜ್ಜಿಗೆ ಇಲ್ಲಿ 1 ಲೋಟ ಆಗುವಷ್ಟು ಮಜ್ಜಿಗೆನ ತೊಗೊಂಡಿದ್ದೀವಿ. ಸೊ ನಿಮ್ಮ ಮನೇಲಿ ಏನಾದರೂ ಮೊಸರಿದ್ದರೆ ಅದನ್ನು ನೀವು ಮಜ್ಜಿಗೆ ಮಾಡಿಬಿಟ್ಟು ಸಹ ಯೂಸ್ ಮಾಡ್ಕೋಬೋದು. ನೋಡಿ, ದೊಡ್ಡ ಲೋಟದಲ್ಲಿ 1 ಲೋಟ ಆಗುವಷ್ಟು ಇದಕ್ಕೆ ಮಜ್ಜಿಗೆನ ಸೇರಿಸ್ತಾ ಇದ್ದೀವಿ. ನೀರದು ಏನು ಹಾಕಲಿಕ್ಕಿಲ್ಲ, ಜಸ್ಟ್ ಮಜ್ಜಿಗೆದಲ್ಲೇ ನೆನೆ ಇಡಬೇಕಾಗತ್ತೆ. ಅಂದರೆ ದೋಸೆ, ಮಜ್ಜಿಗೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಹುಳಿ ಹುಳಿಯಾಗಿ. ಸೊ ಇದನ್ನ ಇವಾಗ ಮೇಲ್ಗಡೆಗೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಅದಕ್ಕೂ ಮುಂಚೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಚಮಚದಷ್ಟು ಅಡುಗೆ ಸೋಡಾನ ಸೇರಿಸಿ ಒಂದ್ಸರಿ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡಿ. ಸೊ ಒಂದ್ಸರಿ ಮೇಲುಗಡೆ ಪ್ಲೇಟನ್ನು ಮುಚ್ಚಿ ಒಂದು 4 ಗಂಟೆ ನೆನೆಸ್ಕೊಂಡ್ರೆ ಸಾಕು. ನಿಮ್ಮ ಹತ್ರ ಟೈಮ್ ಇದ್ದರೆ ನೆನೆಸ್ಕೊಳ್ಳಿ, ನೆನೆಸ್ರಷ್ಟು ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಇನ್ನೂ ಕೂಡ. ಸೊ ಈ 4 ಗಂಟೆ ಆದಮೇಲೆ ನೋಡಿ, ನಾವು ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ಮಜ್ಜಿಗೆಯಲ್ಲಿ ಅಕ್ಕಿ ಚೆನ್ನಾಗಿ ನೆಂದಿದೆ. ಸೊ ಇವಾಗ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಅದೇ ಮಜ್ಜಿಗೆ ಏನಿರುತ್ತಲ್ಲ ಅದೇ ಮಜ್ಜಿಗೆನೇ ಸೇರಿಸ್ಬಿಟ್ಟೇನೆ ನುಣ್ಣಗೆ ಗ್ರೈಂಡ್ ಮಾಡ್ತಾ ಹೋಗಬೇಕು. ಸ್ವಲ್ಪನೂ ದಪ್ಪ ಇರಲಿಕ್ಕಿಲ್ಲ, ಕಂಪ್ಲೀಟಾಗಿ ನುಣ್ಣಗೇನೆ ಮಾಡ್ಕೋಬೇಕಾಗತ್ತೆ, ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ ಎಷ್ಟು ನುಣ್ಣಗೆ ಎಷ್ಟು ಚೆನ್ನಾಗಿ ರುಬ್ಬಿದ್ದೀವಿ ಅಂತ. ಸೊ ಇದೇ ರೀತಿಯೇ ನುಣ್ಣಗೆ ರುಬ್ಬಿ ಒಂದು ಪಾತ್ರೆಯಲ್ಲಿ ಎಲ್ಲವನ್ನು ಹಾಕಿ ಇಟ್ಕೋಬೇಕಾಗತ್ತೆ ಇಲ್ಲಿ ಮೊದಲಿಗೆ ದೋಸೆ ಮಾಡುವಾಗ. ಸೊ ಇನ್ನೊಂದು ಸಾರಿನ ಅಕ್ಕಿನ ಹಾಕಿಬಿಟ್ಟು ಅದನ್ನು ಸಹ ಇದರಲ್ಲಿನೇ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಗಟ್ಟಿನೇ ತೊಗೊಂಡಿದ್ದೀವಿ ನಾವಿಲ್ಲಿ.
ಸೊ ತೆಳ್ಳಗೂ ಬೇಕಿದ್ರೂ ಸಹ ದೋಸೆ ಬಂದೇ ಬರುತ್ತೆ. ಈ ಕಡೆಗೆ ನಾವು ಇಲ್ಲಿ ಈರುಳ್ಳಿ ಚಟ್ನಿಯನ್ನು ಮಾಡ್ತಾ ಇದ್ದೀವಿ. ಒಂದು 5 ಈರುಳ್ಳಿನ ಈ ಸೈಜಲ್ಲಿ ಉದ್ದಕ್ಕೆ ದಪ್ಪಗೆ ಕಟ್ ಮಾಡಿ ತೊಗೊಂಡಿದ್ದೀವಿ. ಒಂದು ಟೊಮೆಟೊ ಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ ಮಚ್ಚೆ, ರೆಡ್ ಚಿಲ್ಲಿ ಪೌಡ್ರು. ಗ್ಯಾಸ್ ಮೇಲೆ ಕಡಾಯಿನ ಇಟ್ಬಿಟ್ಟು ಎಣ್ಣೆನ ಹಾಕಿ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದರೆ ಸಾಕು, ಹಸಿ ವಾಸನೆ ಹೋಗೋವರೆಗೂ ಮಾತ್ರ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೋಬೇಕಂತೇನಿಲ್ಲ. ಒಂದು ಬೊಟ್ಟಾಗುವಷ್ಟು ಹುಣಸೆಹಣ್ಣು. ಈ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ, ಇನ್ಸ್ಟಂಟಾಗಿ ಕೂಡ ಮಾಡ್ಕೋಬೋದು. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಟೇಸ್ಟಿಯಾಗಿರುವಂಥ ಇಲ್ಲಿ ಈರುಳ್ಳಿ ಚಟ್ನಿನ ಮಾಡ್ಕೋ ವಿಧಾನನ ತೋರಿಸ್ತಾ ಇದ್ದೀವಿ ನಾವಿಲ್ಲಿ. ನೀವು ಈರುಳ್ಳಿ ಚಟ್ನಿ ಬೇಡ ಅಂದರೆ ನೀವು ಕಾಯಿ ಕೊಬ್ಬರಿ ಚಟ್ನಿ ಕೂಡ ಯೂಸ್ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀವಿ, ಬೇಗ ಫ್ರೈ ಆಗಲಿ ಅಂತ. ಸೊ ಅದು ಫ್ರೈ ಆಗ್ತಾ ಇದ್ದಂಗೆ ಇಲ್ಲಿ ರೆಡ್ ಚಿಲ್ಲಿ ಪೌಡ್ರನ್ನ 1 ಟೇಬಲ್ ಸ್ಪೂನ್ ಆಗುವಷ್ಟು ಯೂಸ್ ಮಾಡ್ತಾ ಇದ್ದೀವಿ. ನಿಮಗೆ ಖಾರ ಜಾಸ್ತಿ ಬೇಕಿದ್ರೆ ನೀವು ಇನ್ನೊಂದು ಸ್ವಲ್ಪನ ಯೂಸ್ ಮಾಡ್ಕೋಬೋದು ಜಾಸ್ತಿನೇ. ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ತಾ ಇದ್ದೀವಿ, ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿ ಒಂದು 5 ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡೋಣ. ತುಂಬ ಬಿಸಿ ಇದೆ ಅದು. ಸ್ವಲ್ಪ ತಣ್ಣಗಾಗೋವರೆಗೂ ವೇಟ್ ಮಾಡಿದ ಮೇಲೆ ಈ ಕಡೆಗೆ ಮಿಕ್ಸಿಗೆ ಅದನ್ನು ಸಹ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು, ಚಟ್ನಿಯನ್ನು ಸಹ. ಸೊ ಈ ರೀತಿ ದೋಸೆನ ಚಿಕ್ಕ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ನೀವು ಮಾಡ್ಕೋಬೋದು. ಸೊ ನೋಡಿ, ಇವಾಗ ಚಟ್ನಿ ನುಣ್ಣಗೆ ರುಬ್ಬಾಗಿದೆ ತೋರಿಸ್ತಾ ಇದ್ದೀವಿ. ಆ ಹದ ಬಂದರೆ ಸಾಕು. ಈ ಕಡೆ ಹಿಟ್ಟನ್ನು ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಹಿಟ್ಟು ಯಾವ ಹದದಲ್ಲಿದೆ ಅಂತ ಆ ಹದದಲ್ಲೇ ಇರಬೇಕು. ಈ ಕಡೆಗೆ ದೋಸೆ ತವ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ನೀರನ್ನೇ ಈ ರೀತಿ ಚಿಮುಟ್ಸ್ಬಿಟ್ಟು ಒಂದೆರಡು ಚಮಚದಷ್ಟು ಹಿಟ್ಟನ್ನು ಹಾಕಿ ಸ್ವಲ್ಪ ಲೈಟಾಗಿ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಈ ಮಜ್ಜಿಗೆ ದೋಸೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿಯಾಗಿ ಇನ್ಸ್ಟಂಟಾಗಿಯೇ ಕೇವಲ 20 ನಿಮಿಷದಲ್ಲೂ ಸಹ ನೀವು ಮಾಡ್ಕೋಬೋದು ಮನೆಯಲ್ಲಿನೇ. ಸೊ ನೋಡಿ, ಇಲ್ಲಿ ನಾವು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ ರೀತಿ ಲೈಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಬೇಯ್ತಾ ಇದ್ದಂಗೆ ಈ ರೀತಿ ಸೈಡಿಗೆಲ್ಲ ಸ್ವಲ್ಪ ಎಣ್ಣೆಣ್ಣೆ ಹಾಕಿದರೆ ದೋಸೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದ್ರ ಜೊತೆಗೆ ಮೇಲ್ಗಡೆ ಎಲ್ಲ ಖಾರ ಚಟ್ನಿ ಸಹ ಸವರ್ಕೊಂಡು ಹಾಗೆ ಕೂಡ ತಿನ್ಕೋಬೋದು, ಚಟ್ನಿ ಬೇಡ ಅಂದರೆ. ಸೊ ಒಂದು ಸೈಡ್ ಬೇದಾದಮೇಲೆ ನೆಕ್ಸ್ಟು ಅದು ಮತ್ತೊಂದು ಸೈಡು ಸಹ ಒಂದು 2ರಿಂದ 3 ಬಾರಿನೇ ಇದೇ ರೀತಿ ತಿರ್ಸಿ ತಿರ್ಸಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ಇನ್ನೂ ಸಹ ಅದೇ ಸೈಡು ಕೆಳಗಡೆ ಸೈಡೂ ಚೆನ್ನಾಗಿ ಬೇಯಿಸ್ಕೋಬೇಕು.
ಮೇಲುಗಡೆಗೆ ನಾವು ಮಾಡಿರ್ತಕ್ಕಂಥ ಚಟ್ನಿನ ಸವರ್ತಾ ಇದ್ದೀವಿ ನೋಡಿ. ಸೊ ಆ ರೀತಿಯೂ ಸಹ ಮಾಡ್ಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಿಗೆಲ್ಲ ನೀವು ಹಾಗೆ ಸವರಿ ಸುತ್ತಿ ಕೊಡ್ಬೋದು ಕೈಯಲ್ಲಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಈ ಮಜ್ಜಿಗೆ ದೋಸೆ ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಾಡಿರೋ ದೋಸೆ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ರೆಸಿಪಿನ ಲೈಕ್ ಮಾಡಿ.